ಯಾವ ಚಾನಲಲ್ಲಿ ಬರುತ್ತೆ?
7 ನ್ಯೂಸ್. ಇನ್ನೊಂದು 15 ನಿಮಿಷ.
ನಮಸ್ಕಾರ. ಅರಸೀಕೆರೆ ಸಮಸ್ತ ನಾಗರಿಕರಿಗೆ ನಮಸ್ಕಾರಗಳು. ಏನಪ್ಪಾ ಅಂದ್ರೆ, ಇವತ್ತಿನ ಇದು ಮೀಡಿಯಾ ಮುಖಾಂತರ ತಮಗೆ ತಿಳಿಸ್ತಿದ್ದೀನಿ ಅಂದ್ರೆ, ಅರಸೀಕೆರೆ ನಗರದ ಹೊಯ್ಸಳ ನಗರದಲ್ಲಿ ಸುಮಾರು 4ರಿಂದ 5 ಸೈಟು ಈ ತರ ಭೂಗಳ್ಳರು ಇದನ್ನ ನುಂಗಾಕಿದ್ರು. ಇದನ್ನ ನಾವು ಸಂಬಂಧಪಟ್ಟ ಇಲಾಖೆಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಇವತ್ತು ನಮ್ಮ ಹೋರಾಟಕ್ಕೆ ಇದು ಪ್ರತಿಫಲ ಇವತ್ತು ಸಿಕ್ಕಿದೆ ನಮಗೆ. ಈ ಹೋರಾಟ ಪ್ರತಿಫಲ ಇವತ್ತು ಸಿಕ್ಕಿದೆ. ಏನು ಮಾನ್ಯ ಆಯುಕ್ತರು ಇದರ ಬಗ್ಗೆ ಗಮನ ಹರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮನವಿ ದೂರಿನ ಮುಖಾಂತರ ಆಯುಕ್ತರು ನಿನ್ನೆ ಮೊನ್ನೆ ದಿನ ಇಲ್ಲಿ ಬೋರ್ಡ್ ನಡೆಸಿ, ಇದು ಸಾರ್ವಜನಿಕ ಆಸ್ತಿ, ಇದು ಉದ್ಯಾನವನಕ್ಕೆ ಮೀಸಲಿಟ್ಟ ಜಾಗ ಅಂತ ಹೇಳಿ ಇದನ್ನ ಆಸ್ತಿ ರಕ್ಷಣೆ ಮಾಡಿದರಲ್ಲಿ ಮಾನ್ಯ ಆಯುಕ್ತರು ಅವರಿಗೆ ನಾವು ಚಿರಋಣಿ. ಅವರಿಗೆ ನಾಡಿನ ಸಮಸ್ತ ಜನತೆ ಪರವಾಗಿ, ಹೊಯ್ಸಳ ನಗರದ ಜನತೆ ಪರವಾಗಿ ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದೀವಿ. ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿಯನ್ನ ಕಬಳಿಸಿದ್ರು. ಇವತ್ತು ಇದನ್ನ ರಕ್ಷಣೆ ಮಾಡೋದ್ರಲ್ಲಿ ಮಾನ್ಯ ಆಯುಕ್ತರು ಯಶಸ್ವಿಯಾಗಿದ್ದಾರೆ. ಆಗ ಇಂಥ ಆಯುಕ್ತರು ನಮ್ಮ ಅರಸೀಕೆರೆಗೆ ಸಿಕ್ಕಿರೋದು ನಮ್ಮ ಅದೃಷ್ಟ. ಇಂಥ ಆಯುಕ್ತರು ಇರೋದ್ರಿಂದ, ಪ್ರಾಮಾಣಿಕವಾಗಿ ಇದು ಮಾಡಿರೋದ್ರಿಂದ, ಈ ಆಸ್ತಿ ರಕ್ಷಣೆ ಮಾಡಿ ಇಂಥ ಪ್ರಾಮಾಣಿಕ ಅಧಿಕಾರಿ ನಮ್ಮ ಅರಸೀಕೆರೆಯಲ್ಲಿ ಇಂದೂ ಬಂದಿಲ್ಲ, ಮುಂದೂ ಬರಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಇಂಥ ಆಯುಕ್ತರ ಬಗ್ಗೆ. ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಆಸ್ತಿನ ರಕ್ಷಣೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಹೋರಾಟಕ್ಕೆ ಸಿಕ್ಕಂತ ಫಲ ಇವತ್ತು. ಇನ್ನು ಮುಂದೆ ಇದು ಯಾರ್ಯಾರು ಇದು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ಅಧಿಕಾರಿಗಳಾಗಿರ್ಬೋದು, ನಗರಸಭೆ ಸದಸ್ಯರಾಗಿರ್ಬೋದು, ಮತ್ತೆ ಇದ್ರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ, ಇನ್ನು ಮುಂದೆ ನಮ್ಮ ಹೋರಾಟ ಅವ್ರನ್ನ ಜೈಲಿಗೆ ಕಳಿಸೋವರೆಗೂ ನಮ್ಮ ಹೋರಾಟ ಮುಂದೆ ಹೋರಾಟ ನಾವು ನಿರಂತರವಾಗಿ ಮಾಡ್ತಾ ಇದೀವಿ.
ಇದು ಯಾರಿಂದ ಬಂದಿದ್ದು ಸರ್? ಯಾರು ಮಾಡಿದ್ದು ಸರ್?
ಇದು ಮುಂದೆ ನಗರಸಭೆ ಸದಸ್ಯರು ಎಲ್ಲ ಅಧಿಕಾರಿಗಳೆಲ್ಲ ಸೇರಿ ಈ ಜಾಗವನ್ನು ಕಬಳಿಸಿದ್ರು.
ಹೆಸರುಗಳು ಹೇಳ್ಬೋದು?
ಹೇಳ್ಬೋದಾ?
ಹೆಸರುಗಳು ಹೇಳ್ಬೋದು.
ಹಾ.
ಸೆಟ್ಲರ್ಸ್ ಹೇಳಿ ಫಸ್ಟ್.
ಅದೇ ಶೆಟ್ರ್, ಇದು ಮೂಲತಃ ಶೆಟ್ರುಗಳ್ದು ಇದು. ಆ ಶೆಟ್ರುಗಳು ಪಿ ಪಿ ಪಾತ್ರೆ ಪುಟ್ಟೆ ಶೆಟ್ಟಿ ಅಂತ ಹೇಳು, ಅವ್ರದ್ದು ಅರಸೀಕೆರೆ ನಗರ ತುಂಬಾ ಆಸ್ತಿ ಇದೆ. ಹಾಗಾಗಿ ಅವರು ಒಬ್ಬ ಆಗರ್ಭ ಶ್ರೀಮಂತರು ಹಿಂದಿನ ಕಾಲ, ನಮ್ಮ ತಾತ ಮುತ್ತಾತನ ಕಾಲದಿಂದನು. ಅವರು ಈ ಲೇಔಟ್ ಮಾಡ್ಬೇಕಾದ್ರೆ ಇದು ರಿಸರ್ವ್ ಲ್ಯಾಂಡ್ ಅಂತ ಹೇಳಿ ಜಾಗ ಬಿಟ್ಟಂತ ಜಾಗ ಇದು. ಈ ಜಾಗ ಬಿಟ್ಟದನ್ನ ಅಪ್ರೂವಲ್ ಲೇಔಟ್ ಆಗಿ ಕೋರ್ಟಿಗೆ ದಿಕ್ ತಪ್ಪಿಸಿ ಮಾನ್ಯ ನ್ಯಾಯಾಧೀಶರಿಗೆ ದಿಕ್ ತಪ್ಪಿಸಿ ಇದನ್ನ ಅಪ್ರೂವಲ್ ಲೇಔಟ್ ಆಗಿರೋದನ್ನ ದಿಕ್ ತಪ್ಪಿಸಿ ಈ ಜಾಗನ ಕಬಳಿಸಿದ್ರು. ಮಾನ್ಯ ಸುಮಾರು ಜನ ಒಂದು ಐದಾರು ಜನಕ್ಕೆ ಮಾರಾಟ ಮಾಡಿದ್ರು. ಮಾರಾಟ ಮಾಡಿದ್ರೆ ಅದೆಲ್ಲ ದಾಖಲಾತಿ ನಮ್ಮ ರಿಜಿಸ್ಟರ್ ಆಗಿರೋದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಎಲ್ಲ ನಮ್ಮ ಹತ್ರ ದಾಖಲಾತಿ ಇದಾವೆ. ಹಾಗಾಗಿ ಇದ್ರ ಬಗ್ಗೆ ಹೋರಾಟ ಮಾಡಿ ಮುಂದೆ ಇದನ್ನ ಲೋಕಾಯುಕ್ತಕ್ಕೆ ಕೊಟ್ಟು ಈ ಏನು ಪ್ರಕರಣದಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಇವ್ರನ್ನೆಲ್ಲ ಜೈಲಿಗೆ ಕಳಿಸೋವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತೆ. ನಮ್ಮ ಹೆಸರು ಆನಂದ್ ಅಂತ ಹೇಳಿ.
ಸಮಸ್ತ ಅರಸೀಕೆರೆ ಜನತೆಗೆ ನಮಸ್ಕಾರಗಳು. ನಮ್ಮ ಹೆಸರು ರವಿಕಿರಣ್ ಅಂತ ಹೇಳಿ. ಇದು ಹೊಯ್ಸಳೇಶ್ವರ ನಗರದಲ್ಲಿ ಸುಮಾರು ಒಂದು 5 ಸೈಟು, ತುಂಬ ಬೆಲೆ ಬಾಳುವ ಸೈಟ್ಗಳಿದು. ಇದು ನಗರಸಭೆ ಸದಸ್ಯರುಗಳು ಈ ಜಾಗವನ್ನು ಕಬಳಿಸಿದ್ರು. ಇನ್ನು ಮುಂದೆ ಅವಕ್ಕೆ ಯಾವುದಕ್ಕೂ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಇದನ್ನ DC order ಮಾಡಿರೋದು. ಏನಂತ, ಸಾರ್ವಜನಿಕರ ಸೊತ್ತು ಇದು. ಅದು ಬಂದಿದು ಉದ್ಯಾನವನಕ್ಕೆ ಮೀಸಲಿಡಲು ಅಂತೇಳಿ ಇದು DC order ಬಂದಿರೋದು. ಹಂಗಾಗಿ ಈ ಮುಂದಕ್ಕೆ ಇಲ್ಲಿ ಯಾರು ಏನೇ ಬಂದ್ರು ಏನು ಮಾಡಕ್ಕಾಗಲ್ಲ. ಈ ಏನು ಇದನ್ನ ಕಬಳಿಸಿದ್ರಲ್ಲ ಆ ಸದಸ್ಯರುಗಳು, ಅವ್ರ ಮೇಲೆ ಮುಂದಿನ ಕ್ರಮ ತಗೋಬೇಕು ಅಂತ ಹೇಳಿ ಇನ್ನ ಮುಂದಕ್ಕೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ನಾವು. ಇದು ಹೇಳ್ತಾ ಇಷ್ಟು ಮಾತನ್ನು ಮುಗಿಸ್ತೀನಿ.
ಈಗೇನು ಈ ಅರಸೀಕೆರೆ ನಗರದ ಹೊಯ್ಸಳ ನಗರದಲ್ಲಿ ಭೂಗಳ್ಳರು ನುಂಗಿದ್ದಂತ 5 ಸೈಟ್ಗಳನ್ನ ನಮ್ಮ ಆನಂದು ಮತ್ತೆ ನಮ್ಮ ರವಿ ಕಿರಣ್ ಹಾಗೂ ನಮ್ಮ ಸ್ನೇಹಿತರುಗಳೆಲ್ಲರೂ ಒಂದು ಹೋರಾಟದ ಫಲವಾಗಿ ನಿನ್ನೆ ಈ ನಗರಸಭೆ ಒಂದು ಸಾರ್ವಜನಿಕರ ಪ್ರಕಟಣೆ ಹೊರಡಿಸಿದೆ. ಅದನ್ನ ತಾವು ನೋಡ್ಬೋದು ಇಲ್ಲಿ. ಈ ಆಸ್ತಿಯು ಸಾರ್ವಜನಿಕ ಉದ್ಯಾನವನಕ್ಕೆ ಮೀಸಲಿಟ್ಟಿರುವ ಪ್ರದೇಶ, ಅತಿಕ್ರಮಣ ಪ್ರವೇಶ ನಿರ್ಬಂಧಿಸಲಾಗಿದೆ ಅಂತ ಮಾನ್ಯ ಆಯುಕ್ತರು ಸದ್ಯ ಅಮಾಯಕರು ಬಲಿಪಶು ಆಗಕ್ಕಿಂತ ಮೊದಲು, ಮನೆ ಕಟ್ಟಿ ನಷ್ಟ ಮಾಡ್ಕೊಳಕ್ಕಿಂತ ಮೊದಲು ಈಗಲೇ ಕ್ರಮ ತಗೊಂಡಿರ್ತಕ್ಕಂಥದ್ದು ಸ್ವಾಗತಾರ್ಹ. ಯಾಕಂದ್ರೆ ಅವರು ಯಾರು ಅಮಾಯಕರು ಕೂಡಿ ಇಟ್ಟಿರ್ತಕ್ಕಂಥ ಅವ್ರ ಜೀವನದಲ್ಲೇ ಕೂಡಿಟ್ಟಿರ್ತಕ್ಕಂಥ ಹಣ ಸಾಲ ಪಾಲ ಮಾಡಿ ಮನೆಗಳನ್ನ ಕಟ್ಬಿಡ್ತಾರೆ. ಮನೆಗಳನ್ನ ಕಟ್ಟಿ ನೂರಾರು ಕನಸು ಕಂಡಿರ್ತಾರೆ. ಅವಾಗ ಏನಾರ ಡೆಮಾಲಿಷ್ ಮನೆ ಮಾಡ್ಬೇಕು ಅಂತ ಬಂದಿದ್ರೆ ಬಹಳ ಪ್ರಮಾಣದ ಹಾನಿ ಆಗ್ತಿತ್ತು ಅವರಿಗೆ, ಅಮಾಯಕರಿಗೆ. ಹಾಗಾಗಿ ಈಗಲೇ ನಗರಸಭೆಯವರು ಈ ಕ್ರಮ ತಗೊಂಡಿರೋದು ನಮ್ಮ ಎಲ್ಲರ ಹೋರಾಟಕ್ಕೆ ಒಂದು ಒಳ್ಳೆಯ ಒಂದು ಜಯ ಸಿಕ್ಕಿದೆ ಅಂತೇಳಿ ನಾವು ಈ ಮುಖಾಂತರವಾಗಿ ಎಲ್ಲ ಅರಸೀಕೆರೆ ಸಮಸ್ತ ನಾಗರಿಕರಿಗೆ ತಿಳಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಈ ಭೂಗಳ್ಳರಿಗೆ ತಕ್ಕ ಉತ್ತರ ನೀಡೋದಕ್ಕೆ ಮುಂದಿನ ಹೋರಾಟದ ರೂಪುರೇಷೆಗಳನ್ನ ಪ್ರಾರಂಭ ಮಾಡ್ತೀವಿ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೀವಿ. ರಾಘವೇಂದ್ರ, ಸಾಮಾಜಿಕ ಹೋರಾಟಗಾರರು, ಭಾರತೀಯ ಜನತಾ ಪಾರ್ಟಿ ಮುಖಂಡರು.